Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ರೆಡಿಯಾಗಿ ಎಲ್ಲಿಗೆ ನೋಡ್ತೀನಿ ಅಂತ ನಿಮಗೂ ಕೂಡ ಶೇರ್ ಮಾಡ್ತೀನಿ ರೀ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿರ್ತೀನಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ಇಲ್ಲಿ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಫಂಕ್ಷನ್ ಐತ್ರಿ ನನ್ನ ಚಿಕ್ಕ ಮಗಂದು, ಹಂಗಾಗಿಬಿಟ್ಟು ಸಿದ್ದುಂದು. ಅದಕ್ಕೋಸ್ಕರ ನಾನು ಇವಾಗ ಸ್ಕೂಲಲ್ಲಿ ಬಂದೀವಿ ರೀ. ನಮ್ಮ ಮನೆಯವರು ಮತ್ತು ನಮ್ಮ ಸಿದ್ದು ಅವರೆಲ್ಲರೂ ಹೋಗ್ಯಾರ್ರಿ. ಫಸ್ಟ್ ಅಲ್ಲಿ ಮುಂದ್ಗಡೆ ಹೋಗ್ಯಾರ, ನಂತರ ನಾನು ಒಬ್ಬಳೇ ಬಂದೆ ರೀ ಸ್ಕೂಲಿಗೆ. ಅಮ್ಮನೂ ಕೂಡ ಬರಲಿಲ್ಲ, ನಾನು ಒಬ್ಬಳೇ ಇದ್ದೆ ನೋಡಿ. ನನ್ನ ಮಗ ಅಂತ ಅಲ್ಲೆಲ್ಲ ಹುಡುಗರ ಜೋಡಿ ಅದಾನ ರೀ, ದೊಡ್ಡವನು ಅಂತ ಸ್ಟ್ಯಾಂಡರ್ಡು. ಅಲ್ಲೆಲ್ಲ ನಿಂತು ಇದು ಮಾಡಕತ್ತಾರೆ ಬಂದು ಗೆಸ್ಟ್ಗಳಿಗೆ ಅವ್ರಿಗೆ.
ರಾಜಮನೆತನದ ನಾಯಕರದಾರ್ರಿ ಅವರು, ಕೃಷ್ಣಪ್ಪ ನಾಯಕ್ ಅಂತ ಅಂದ್ಬಿಟ್ಟು ಅವ್ರಿಗೆ ಇನ್ವೈಟ್ ಮಾಡ್ಯಾರ ಗೆಸ್ಟಾಗಿ. ಅವರು ಬಂದು ಇವಾಗ ಇದು ಪ್ರೋಗ್ರಾಮ್ ಚಾಲನೆ ಮಾಡ್ತಾ ಇದ್ದಾರೆ. ಹೆಡ್ ಮಿಸ್ಸು ಮತ್ತು ಅವ್ರೇನು ಬಂದಾರಲ್ರಿ ಕೃಷ್ಣಪ್ಪ ನಾಯಕ್ ಅವರು ರಾಜಮನೆತನದವ್ರು ರೀ. ಹಂಗಾಗಿ ಇವಾಗ ನೋಡಿರಿ ಹೆಡ್ ಮಿಸ್ ಅದಾರ್ರಿ ಅವರು ಮತ್ತು ಅವರು ಎಲ್ಲರೂ ಪ್ರೋಗ್ರಾಮ್ ಚಾಲು ಮಾಡಕತ್ತಾರ್ರಿ. ದೀಪ ಹಚ್ಚುವ ಮೂಲಕ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ಯಾರ್ರಿ. ತುಂಬ ಜನ ಕೆಲವೊಂದು ಗೆಸ್ಟ್ಗಳಿಗೆ ಕರ್ಸಿದ್ರಿ, ಅವರು ಅನಿವಾರ್ಯ ಕಾರಣದಿಂದ ಬರೋಕ್ಕಾಗಲಿಲ್ಲ. ಹಂಗಾಗಿ ಶಾಲು ಹೊದಿಸಿ ಸನ್ಮಾನ ಮಾಡ್ತಾ ಇದ್ದಾರೆ. ಇವಾಗ ಸ್ಟಾರ್ಟ್ ಆಗ್ಯದ್ರಿ ಫಂಕ್ಷನ್. ನನ್ನ ಮಗಂದು ಕೂಡ ಇವಾಗ ಅವಾರ್ಡ್ ಫಂಕ್ಷನ್ ಅದ, ಅವಾರ್ಡ್ ಅದ ರೀ, ಅವಾರ್ಡ್ ಕೊಡಕತ್ತಾರೆ ರೀ. ಅಂದರೆ ಥರ್ಡ್ ಸ್ಟ್ಯಾಂಡರ್ಡಲ್ಲಿ ಅವನಿಗೆ ಸೆಕೆಂಡ್ನೇ ರ್ಯಾಂಕ್ ಬಂದದ್ರಿ. ಹಂಗಾಗಿ ಅವ್ರಿಗೆ ಕೂಡ ಇವಾಗ ಅವಾರ್ಡ್ ಕೊಡ್ತಾರೆ ರೀ ಫ್ರೆಂಡ್ಸ್. ಹಂಗಾಗಿಬಿಟ್ಟು ವಿಡಿಯೋ ನೋಡಿ, ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿದರೆ ತುಂಬಾ ಚೆನ್ನಾಗ್ಯದ, ಗುರುತಾಗುತ್ತೆ ನಿಮಗೂ ಕೂಡ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ನಿಮ್ಮ ಸಪೋರ್ಟಿಂದ ಇಷ್ಟೆಲ್ಲ ಮುಂದೆ ಬಂದಿದ್ದೀನಿ. ಇದೇ ಥರ ಸಪೋರ್ಟ್ ಕೊಡ್ತಾಯಿರಿ.
ಶಾಲೆಯ ಮುಖ್ಯಸ್ಥರು ಅದಾರ್ರಿ, ಹಂಗಾಗಿ ಅವ್ರಿಗೆ ಶಾಲು ಹೊದಿಸಿ ಸನ್ಮಾನ ಮಾಡಕತ್ತಾರೆ. ಹಾಗೆ ಶಾಲೆಯ ಹೆಡ್ ಮಿಸ್ ಇವ್ರಿ, ಅವ್ರಿಗೆ ಕೂಡ ಸನ್ಮಾನ ಮಾಡ್ತಾ ಇದ್ದಾರೆ ಶಾಲದು ಹೊದಿಸ್ಬಿಟ್ಟು. ಹಾಗಾಗಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬಾ ಇಷ್ಟ ಆಗ್ತದೆ ಅಂದ್ಕೊಂಡಿನಿ. ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಕಾಮೆಂಟ್ಸಲ್ಲಿ ತಿಳಿಸಿ. ಇನ್ನೂ ಪ್ರೋಗ್ರಾಮ್ಸ್ ಅದಾವೆ ರೀ, ಬೇರೆ ಬೇರೆ ವಿಡಿಯೋಗಳು ಅದಾವ, ಹಾಕ್ತೀನಿ. ಸ್ವಲ್ಪ ಲೇಟ್ ಆಗುತ್ತೆ, ದಯವಿಟ್ಟು ಸಪೋರ್ಟ್ ಮಾಡಿ.
ಸ್ಕೂಲ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಎಜುಕೇಷನ್ ಕೊಡ್ತಾ ಇದ್ದಾರೆ. ಟೀಚರ್ ಸ್ಟಾಫು ಕೇರಳದಿಂದ ಅಲ್ಲಿಂದ ಕರ್ಸ್ಯಾರ ಫ್ರೆಂಡ್ಸ್. ಹಂಗಾಗಿ ತುಂಬಾ ಚೆನ್ನಾಗದ ಸ್ಕೂಲು. ಹಂಗಾಗಿ ನನ್ನ ಮಕ್ಕಳಿಗೆ ನಾನು ಇಬ್ಬರಿಗೆ ಇಲ್ಲೇ ಹಾಕಿರೋದು. ಟೀಚಿಂಗ್ ತುಂಬ ಚೆನ್ನಾಗದ. ಮಕ್ಕಳು ಕೂಡ ಟೀಚರ್ ಏನು ಹೇಳ್ತಾರೋ ಅದನ್ನು ಮೈಂಡಲ್ಲಿ ಇಟ್ಕೊಂಡು ಓದಿದ್ರೆ ಖಂಡಿತವಾಗಿ ಚೆನ್ನಾಗಿ ಸ್ಕೂಲಲ್ಲಿ ಹೆಸರು ಮಾಡ್ಬೋದು ಫ್ರೆಂಡ್ಸ್. ಹಂಗಾಗಿ ಹೇಳ್ತಾ ಇದ್ದೀನಿ, ನನ್ನ ಮಕ್ಕಳು ಕೂಡ ಚೆನ್ನಾಗಿ ಓದ್ತಾ ಇದ್ದಾರೆ.
ಒಳ್ಳೆಯ ಸ್ಕೂಲೇ ಅಂತಲೇ ಹೇಳ್ಬೋದು ಫ್ರೆಂಡ್ಸ. ತುಂಬ ಈ ಸ್ಕೂಲಲ್ಲಿ ಟೀಚಿಂಗ್ ಚೆನ್ನಾಗಿದೆ. ಕೇರಳದಿಂದ ಬಂದಾರ, ಹಾಗಾಗಿ ಬಿಟ್ಟು ತುಂಬ ಒಳ್ಳೆಯ ಸ್ಕೂಲ್ ಅಂತಲೇ ಹೇಳ್ಬೋದು. ನನಗೂ ತುಂಬಾ ಇಷ್ಟ ಆಯಿತು. ಇಲ್ಲಿ ನಮ್ಮಲ್ಲಿ ಸುರಪುರದಲ್ಲಿ ಇರುವಂಥ ಸ್ಕೂಲ್ಕಿಂತ ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ. ಹಾಗಾಗಿ ನಿಮಗೂ ಕೂಡ ನಾನು ಈ ಸ್ಕೂಲಿನ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಈ ವಿಡಿಯೋದಾಗ ತಿಳಿಸಿದ್ರೆ ಆಯ್ತು ತಿಳಿಸ್ತಾ ಇದ್ದೇನೆ. ನನ್ನ ಮಕ್ಕಳು ಮಾತ್ರ ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ ಈ ಸ್ಕೂಲಲ್ಲಿ. ಇನ್ನು ಡ್ಯಾನ್ಸ್ ಪ್ರೋಗ್ರಾಮು ಅದು ಇದೆ ಫ್ರೆಂಡ್ಸ್. ಹಂಗಾಗಿ ನಾನು ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೀನಿ. ಖಂಡಿತವಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ನಿಮಗೆ. Take care, bye friends.